Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದೃಷ್ಟಿಬೊಟ್ಟು ಧಾರಾವಾಹಿಯ ಇತ್ತೀಚಿನ ಎಪಿಸೋಡ್ನಲ್ಲಿ ದತ್ತ ತನ್ನ ಹೃದಯದ ಮಾತುಗಳನ್ನು ಮೊದಲ ಬಾರಿ ಸ್ಪಷ್ಟವಾಗಿ ವ್ಯಕ್ತಪಡಿಸುವ ಮೂಲಕ ಕತೆಗೆ ತೀವ್ರ ತಿರುವು ನೀಡುತ್ತಾನೆ. ಎಪಿಸೋಡ್ ಪ್ರಾರಂಭವಾಗುವುದು ದತ್ತ ಹಾಗೂ ದೃಷ್ಟಿ ನಡುವೆ ನಡೆದ ಮಾತುಕತೆಯ ಸನ್ನಿವೇಶದಿಂದ. ದೃಷ್ಟಿ ತನ್ನ ಮನಸ್ಸಿನಲ್ಲಿ ಏನೆಲ್ಲ ಯೋಚಿಸುತ್ತಿರುವಳೋ ಎಂಬುದು ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆದರೆ ದತ್ತ ಮೊದಲ ಬಾರಿಗೆ ತನ್ನ ನಿಜವಾದ ಭಾವನೆಗಳನ್ನು ಹೇಳಲು ಧೈರ್ಯ ತೋರಿಸುತ್ತಾನೆ. "ನಾನು ನಿಜವಾಗಿಯೂ ನಿನ್ನನ್ನು ಮನಸಾರೆ ಪ್ರೀತಿಸುತ್ತೇನೆ ದೃಷ್ಟಿ" ಎಂಬ ದತ್ತನ ಮಾತು ಕಥೆಯಲ್ಲಿ ಭಾವುಕತೆಯ ಸ್ಫೋಟಕ್ಕೆ ಕಾರಣವಾಗುತ್ತದೆ. ಈ ಮಾತನ್ನು ಕೇಳಿದ ದೃಷ್ಟಿ ಶಾಕ್ ಹಾಗೂ ಗೊಂದಲಕ್ಕೊಳಗಾಗುತ್ತಾಳೆ. ಆಕೆಯ ನೆನಪುಗಳಲ್ಲಿ ಹಳೆಯ ಘಟನೆಗಳು ಆವರಿಸುತ್ತವೆ. ದತ್ತ ಮೊದಲ ದಿನ ಅವಳನ್ನು ಭೇಟಿಯಾದ ಕ್ಷಣದಿಂದ ಹಿಡಿದು ಆಕೆಗೆ ಸಹಾಯ ಮಾಡಿರುವ ಎಲ್ಲಾ ಸಂದರ್ಭದಲ್ಲಿ ಅವನು ತೋರಿಸಿದ ಕಾಳಜಿ ನೆನಪಿಗೆ ಬರುತ್ತದೆ. ದತ್ತ ಹೇಳುವುದಾದರೆ, ಈ ಪ್ರೀತಿ ಕ್ಷಣದಲ್ಲಿ ಹುಟ್ಟಿದ್ದು ಅಲ್ಲ, ಅದು ನಿಧಾನವಾಗಿ ದಿನದಿಂದ ದಿನಕ್ಕೆ ಬೆಳೆದ ಭಾವನೆಯಾಗಿದೆ. ಅವನು ದೃಷ್ಟಿಯ ಶಕ್ತಿಯನ್ನು, ಪ್ರಾಮಾಣಿಕತನವನ್ನು ನೋಡಿದಾಗಲೇ ಅವಳಿಗೆ ಎಳೆಯಲ್ಪಟ್ಟನು. ಆದರೆ ಇಷ್ಟೆಲ್ಲವನ್ನು ತಡವಾಗಿ ಅರಿತಿದ್ದಕ್ಕೆ ದುಃಖಿಸುತ್ತಿದ್ದಾನೆ. ಇದನ್ನು ಕೇಳಿದ ದೃಷ್ಟಿ ಕೆಲ ಕ್ಷಣ ಮೌನವಾಗಿರುತ್ತಾಳೆ. ಆಕೆ ಮನಸ್ಸಿನಲ್ಲಿ ಯೋಚಿಸುತ್ತಾಳೆ, ಈ ಪ್ರೇಮವನ್ನು ನಂಬಬೇಕಾ? ದತ್ತ ತಾನೇ ನಿಜವಾಗಿಯೂ ತಾನು ಬೇಕಾದವನ, ಅಥವಾ ಇದು ತಾತ್ಕಾಲಿಕ ಭಾವನೆಯೇ? ಇನ್ನು ಮನೆಯಲ್ಲಿರುವ ಹಿರಿಯರು, ವಿಶೇಷವಾಗಿ ಸರಸ್ವತಮ್ಮ, ಈ ಸಂಬಂಧದ ಕುರಿತು ಅನುಮಾನ ವ್ಯಕ್ತಪಡಿಸುತ್ತಾರೆ. ಅವರಿಗೆ ದತ್ತ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದು ಒಳ್ಳೆಯದಾದರೂ ದೃಷ್ಟಿ ಈ ಸಂಬಂಧದಲ್ಲಿ ನಿಜವಾಗಿಯೂ ಖುಷಿಯಾಗುತ್ತಾಳೆ ಎಂಬ ಪ್ರಶ್ನೆ ಕಾಡುತ್ತದೆ. ಇದರ ನಡುವೆಯೇ ಪಲ್ಲವಿ ಕೂಡ ಈ ವಿಷಯದ ಬಗ್ಗೆ ತಿಳಿದು ತನ್ನ ಒಳಗಿನ ಜ್ವಾಲೆಯನ್ನು ತಡೆಯಲಾಗದೆ ಕೋಪಗೊಳ್ಳುತ್ತಾಳೆ. ಮತ್ತೆ ದತ್ತ ದೃಷ್ಟಿ ನಡುವೆ ಗೆಲುವು ಸಾಧಿಸಲು ಹೊಸ ಪ್ಲಾನ್ ಮಾಡುತ್ತಾಳೆ. ಅವಳು ದೃಷ್ಟಿಯ ಹಳೆಯ ರಹಸ್ಯವೊಂದನ್ನು ಬಹಿರಂಗಪಡಿಸಲು ತಯಾರಾಗುತ್ತಾಳೆ. ಇದು ದೃಷ್ಟಿಯ ಅಭಿಮಾನವನ್ನು ದತ್ತನಿಂದ ತಳ್ಳಿ ಹಾಕುವಂತೆ ಮಾಡಬಹುದು ಎಂದು ಭಾವಿಸುತ್ತಾಳೆ. ಎಪಿಸೋಡ್ ಕೊನೆಯಲ್ಲಿ ದೃಷ್ಟಿ ಮತ್ತು ದತ್ತ ಮತ್ತೊಮ್ಮೆ ಮುಖಾಮುಖಿಯಾಗುತ್ತಾರೆ. ದೃಷ್ಟಿ ದತ್ತನನ್ನು ಕೇಳುತ್ತಾಳೆ, "ನೀನು ನಾನಿಲ್ಲದಾಗ ನನಗೆ ತುಂಬಾ ಬೆಲೆ ಕೊಡಲಿಲ್ಲ. ಆದರೆ ಈಗ ನನ್ನನ್ನು ಪ್ರೀತಿಸುತ್ತೀ ಎಂದು ಹೇಳುತ್ತೀಯ. ನಿನ್ನ ಪ್ರೀತಿ ನಾನೇಕೆ ನಂಬಬೇಕು?" ಎಂದು ಹೇಳುತ್ತಾಳೆ. ದತ್ತ ತಕ್ಷಣ ಏನೂ ಉತ್ತರ ಕೊಡದೆ ತನ್ನ ದುಃಖಭರಿತ ಕಣ್ಣುಗಳಿಂದ ದೃಷ್ಟಿಯತ್ತ ನೋಡುತ್ತಾನೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.